ಹಾಯ್ ಎಲ್ರಿಗೂ ನನ್ನ ನಮಸ್ಕಾರಗಳು. ನಾವು ಇವತ್ತು ಶುಂಗ ಸಾಮ್ರಾಜ್ಯದ ನಂತರ ಆಳ್ವಿಕೆ ಮಾಡಿದಂತಹ ಕಣ್ವ ಸಾಮ್ರಾಜ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಣ್ವ ರಾಜವಂಶವು ಸುಮಾರು ಕ್ರಿಸ್ತಪೂರ್ವ 75ರಿಂದ ಕ್ರಿಸ್ತಪೂರ್ವ 28ರವರೆಗೆ ಮಧ್ಯ ಮತ್ತು ಪೂರ್ವ ಭಾರತದಲ್ಲಿ ಮಗಧವನ್ನು ಆಳಿದ ಅಲ್ಪಾವಧಿಯ ಬ್ರಾಹ್ಮಣ ರಾಜವಂಶವಾಗಿತ್ತು. ವಾಸುದೇವ ಕಣ್ವ ಶುಂಗ ರಾಜವಂಶದ ದೇವಭೂತಿಯನ್ನು ಕೊಂದು ಕಣ್ವ ರಾಜವಂಶದ ಆಳ್ವಿಕೆಯನ್ನು ಕ್ರಿಸ್ತಪೂರ್ವ 73ರಲ್ಲಿ ಸ್ಥಾಪಿಸುತ್ತಾನೆ. ವಾಸುದೇವ ಆರಂಭದಲ್ಲಿ ಶುಂಗ ಚಕ್ರವರ್ತಿಯಾದ ದೇವಭೂತಿಯ ಮಂತ್ರಿಯಾಗಿದ್ದನು. ಈ ಕಣ್ವ ರಾಜವಂಶದ ಪ್ರಮುಖ ಆಡಳಿತಗಾರರೆಂದರೆ ವಾಸುದೇವ, ಭೂಮಿಮಿತ್ರ, ನಾರಾಯಣ ಮತ್ತು ಸುಶರ್ಮನ ಎಂಬುದು ಪ್ರಮುಖ ಆಡಳಿತಗಾರರಾಗಿದ್ದಾರೆ. ಈ ಕಣ್ವ ರಾಜವಂಶದ ಮೊದಲ ಚಕ್ರವರ್ತಿ ವಸುದೇವ ಕಣ್ವ ಆಗಿದ್ದಾನೆ. ನಂತರ ವಸುದೇವನ ಮಗ ಭೂಮಿಮಿತ್ರ ಅವನ, ಅಂದರೆ ವಸುದೇವನ ಸ್ಥಾನವನ್ನು ಅವನ ಉತ್ತರಾಧಿಕಾರಿಯಾಗಿ ತೆಗೆದುಕೊಳ್ಳುತ್ತಾನೆ. ಇವನು ಕೂಡ ಕೇವಲ 14 ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡುತ್ತಾನೆ. ಭೂಮಿಮಿತ್ರನ ನಂತರ ಅವನ ಮಗನಾದ ನಾರಾಯಣ ಅಧಿಕಾರವನ್ನು ವಹಿಸಿಕೊಳ್ಳುತ್ತಾನೆ. ಇವನು ಕೂಡ 12 ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸುತ್ತಾನೆ. ನಾರಾಯಣನ ನಂತರ ಕಣ್ವ ಸಾಮ್ರಾಜ್ಯದ ಕೊನೆಯ ಆಡಳಿತಗಾರನಾಗಿ ಸುಶರ್ಮನು ಅಧಿಕಾರಕ್ಕೆ ಬರುತ್ತಾನೆ. ಇಡೀ ರಾಜವಂಶವು ಕೇವಲ 45 ವರ್ಷಗಳ ಕಾಲ ಮಾತ್ರ ಆಳ್ವಿಕೆಯನ್ನು ನಡೆಸಿರುತ್ತದೆ. ಪಾಟಲಿಪುತ್ರ ಮತ್ತು ವಿದಿಶಾವನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಡಳಿತವನ್ನು ನಡೆಸಿರುತ್ತಾರೆ. ಮುಂದೆ ಶಾತವಾಹನ ಎಂಬ ರಾಜನು ಅಂತಿಮ ಕಣ್ವ ಅಧಿಪತಿ ಸುಶರ್ಮನನ್ನು ಕೊಂದು ಶಾತವಾಹನ ಸಾಮ್ರಾಜ್ಯಕ್ಕೆ ಅಡಿಪಾಯವನ್ನು ಹಾಕುತ್ತಾನೆ. ಮುಂದಿನ ವಿಡಿಯೋದಲ್ಲಿ ನಾವು ಶಾತವಾಹನರ ಬಗ್ಗೆ ತಿಳಿದುಕೊಳ್ಳೋಣ. ಹೀಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲನ್ನು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.